ಎಲ್ಲರಿಗೂ ನನ್ನ ನಮಸ್ಕಾರಗಳು. Lesson based assessment L B A ಆಧಾರಿತ ಘಟಕವಾರು ಕಿರು ಪರೀಕ್ಷೆ, ಸರಕಾರಿ ಪ್ರೌಢಶಾಲೆ, ತಾಲೂಕ ಮತ್ತು ಜಿಲ್ಲೆಯ ಹೆಸರನ್ನು ಬರ್ಕೊಳ್ತಕ್ಕಂಥದ್ದು. ಅಧ್ಯಾಯ ಭಾಗಲಬ್ಧ ಸಂಖ್ಯೆಗಳು, ವಿಷಯ ಗಣಿತ, ತರಗತಿ ಎಂಟನೇ, ಅಂಕಗಳು ಇಪ್ಪತ್ತೈದು. ಈಗಾಗಲೇ ಒಂದು ಎಲ್ ಬಿ ಎ ಅಂದ್ರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ಗಾಗಿ ಈಗಾಗಲೇ ಪ್ರಶ್ನೆಗಳ ಒಂದು ಇರ್ತಕ್ಕಂತ ಒಂದು ಎಲ್ಲ ಘಟಕಗಳ ಪ್ರಶ್ನೆಗಳು ಸುಲಭ ಮತ್ತು ಸಾಧಾರಣ ಮತ್ತು ಕಠಿಣ ಇರುವಂತಹ ಆಯಾ ಘಟಕವಾರು ಪ್ರಶ್ನೆ ಪತ್ರಿಕೆಗಳನ್ನು ಅಂದ್ರೆ ಪ್ರಶ್ನೆಗಳ ಒಂದು ಈಗಾಗಲೇ ಬಿಡುಗಡೆಯನ್ನ D S C R T ಅವರು ಮಾಡಿದ್ದಾರೆ. ಮತ್ತು ಪ್ರತಿ ಘಟಕಕ್ಕೆ ನಾವು ಒಂದು ಕಿರು ಪರೀಕ್ಷೆಯನ್ನ ತೆಗೆದುಕೊಳ್ಬೇಕಾಗಿರುತ್ತೆ. ಹಾಗಾಗಿ ಪ್ರತಿ ಘಟಕಕ್ಕೆ ಇಪ್ಪತ್ತೈದು ಅಂಕಗಳ ಕಿರು ಪರೀಕ್ಷೆ ಅಂದ್ರೆ ಇಪ್ಪತ್ತು ಅಂಕಗಳು ಆ ಎಲ್ ಬಿ ಎದಲ್ಲಿ ಇರ್ತಕ್ಕಂಥದ್ದು, ಐದು ಅಂಕಗಳು ಆ ಮರು ಸಿಂಚನದಲ್ಲಿರ್ತಕ್ಕಂಥದ್ದು, ಒಟ್ಟು ಇಪ್ಪತ್ತೈದು ಅಂಕಗಳು ಕಿರು ಪರೀಕ್ಷೆಯನ್ನು ನಾವು ತೆಗೆದುಕೊಳ್ಬೇಕಾಗಿರುತ್ತೆ. ಆ ಕಿರು ಪರೀಕ್ಷೆಗಳ ಪ್ರಶ್ನೆಗಳು ಹೇಗಿರ್ಬೇಕಂದ್ರೆ ಸುಲಭ ಮೂವತ್ತು ಶೇಕಡ, ಸಾಧಾರಣ ಐವತ್ತು ಶೇಕಡ, ಕಠಿಣ ಇಪ್ಪತ್ತು ಶೇಕಡ, ಈ ರೀತಿಯಾದಂತ ಪ್ರಶ್ನೆಗಳನ್ನು ಇರಬೇಕು. ಈಗ ನಾವು ಇಪ್ಪತ್ತೈದು ಮಾರ್ಕ್ಸಿಗೆ ಸುಲಭ ಅಂದ್ರೆ ಸೆವೆನ್ ಪಾಯಿಂಟ್ ಫೈವ್ ಆಗುತ್ತೆ, ಅದನ್ನ ರೌಂಡ್ ಆಗಿ ಎಂಟು ಅಂತ ತೆಗೆದುಕೊಳ್ಳಲಾಗಿದೆ. ಸಾಧಾರಣ ಇದು ಹನ್ನೆರಡು ಪಾಯಿಂಟ್ ಐದು ಆಗುತ್ತೆ, ಹಾಗಾಗಿ ಹದಿಮೂರು ಅಂತ ತೆಗೆದುಕೊಳ್ಳಲಾಗಿದೆ. ಇಲ್ಲಿ ಅರ್ಧ ಪ್ಲಸ್ ಅರ್ಧ ಇಲ್ಲಿ ಹೆಚ್ಚಾಗಿರ್ತಕ್ಕಂಥ ಇಲ್ಲಿ ಒಂದು ಅಂಕವನ್ನು ಕಠಿಣದಲ್ಲಿ ಕಡಿಮೆ ಮಾಡಿಕೊಳ್ಳಲಾಗಿದೆ. ಕಠಿಣ ಪ್ರಶ್ನೆಗಳು ಎಷ್ಟು ಅಂದ್ರೆ ನಾಲ್ಕು ಅಂತ, ಇದು ಎಂಟು ಕರೆಕ್ಟ್ ಇದೆ, ಇದಕ್ಕೆ ಹದಿಮೂರನ್ನ ಮಾಡ್ಕೊಳ್ಳಲಾಗಿದೆ. ಯಾಕಂದ್ರೆ ಸಾಧಾರಣ ಪ್ರಶ್ನೆಗಳಲ್ಲಿ ಕೆಲವೊಂದು ಪ್ರಶ್ನೆಗಳು ಇರದೇ ಇರೋದ್ರಿಂದ ಇದನ್ನ ನಾಲ್ಕು ಅಂತ ಈ ರೀತಿ ಬದಲಾವಣೆ. ಅಂದ್ರೆ ಎಂಟು ಸುಲಭ ಪ್ರಶ್ನೆಗಳು, ಸುಲಭ ಅಂಕದ ಪ್ರಶ್ನೆಗಳು, ಸಾಧಾರಣ ಅಂಕದ ಪ್ರಶ್ನೆಗಳು ಹದಿಮೂರು, ಕಠಿಣವಾಗಿರ್ತಕ್ಕಂಥ ಪ್ರಶ್ನೆಗಳ ಅಂಕಗಳು ಎಷ್ಟು? ನಾಲ್ಕು ಅಂಕಗಳು, ಹದಿಮೂರು ಎಂಟು ಅನ್ನುವಂಥದ್ದು. ಈಗ ಮತ್ತೆ ಇಲ್ಲಿ ಸುಲಭದಲ್ಲಿ ಒಂದು ಮಾರ್ಕ್ಸಿಂದ ಎಷ್ಟು ಅಂದ್ರೆ ಒನ್ ಪ್ಲಸ್ ಒನ್ ಪ್ಲಸ್ ಅಂದ್ರೆ ಒಂದು ಅಂಕದ ಮೂರು ಪ್ರಶ್ನೆಗಳಿವೆ. ಎರಡು ಅಂಕದ ಒಂದು ಪ್ರಶ್ನೆ ಅಂದ್ರೆ ಎರಡು ಅಂಕ, ಮೂರು ಅಂಕದ ಒಂದು ಪ್ರಶ್ನೆ ಇದೆ, ಒಟ್ಟು ಅಂಕಗಳು ಎಷ್ಟು? ಎಂಟು. ಅಂದ್ರೆ ಸುಲಭದಲ್ಲಿ ಒಂದು ಅಂಕದ ಮೂರು, ಎರಡು ಅಂಕದ ಒಂದು, ಮೂರು ಅಂಕದ ಒಂದು, ಒಟ್ಟು ಎಂಟು ಅಂಕಗಳು. ಇನ್ನು ಸಾಧಾರಣದಲ್ಲಿ ಒಂದು ಅಂಕದ ಮೂರು, ಎರಡು ಅಂಕದ ಎರಡು ಪ್ರಶ್ನೆಗಳಂದ್ರೆ ನಾಲ್ಕು ಅಂಕ, ಮೂರು ಅಂಕದ ಎರಡು ಪ್ರಶ್ನೆಗಳಂದ್ರೆ ಆರು ಅಂಕ, ಒಟ್ಟು ಎಷ್ಟಾಯ್ತು? ಹದಿಮೂರು ಅಂಕಗಳು. ಇನ್ನು ಕಠಿಣದಲ್ಲಿ ಡೈರೆಕ್ಟ್ ಆಗಿ ಒಂದೇ ಒಂದು ಪ್ರಶ್ನೆಯನ್ನು ತೆಗೆದುಕೊಳ್ಳಲಾಗಿದೆ, ನಾಲ್ಕು ಅಂಕದ ಒಂದು ಪ್ರಶ್ನೆ, ಅದಕ್ಕೆ ಒಟ್ಟು ಅಂಕಗಳು ನಾಲ್ಕು ಅಂತ. ಈಗ ಆ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಈ ಪ್ರಶ್ನೆ ಪತ್ರಿಕೆನ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪಿ ಡಿ ಎಫ್ ಲಿಂಕ್ ಅನ್ನು ಲಭ್ಯ ಇರುತ್ತೆ ಅಂತ ಹೇಳುತ್ತಾ, lesson based assessment L B A ಆಧಾರಿತ ಘಟಕವಾರು ಕಿರು ಪರೀಕ್ಷೆ, ಅಧ್ಯಾಯ ಒಂದು ಭಾಗಲಬ್ಧ ಸಂಖ್ಯೆಗಳು, ವಿಷಯ ಗಣಿತ, ತರಗತಿ ಎಂಟನೇ, ಅಂಕಗಳು ಇಪ್ಪತ್ತೈದು. ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಪ್ರಶ್ನೆ ಒಂದಕ್ಕೆ ಸಂಬಂಧಪಟ್ಟಿರುವಂತೆ ಬಹು ಆಯ್ಕೆ ಪ್ರಶ್ನೆಗಳಿವೆ. ಆ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಸೂಕ್ತವಾದ ಒಂದು ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣವಾದಂತಹ ಉತ್ತರಗಳನ್ನು ಬರೀತಕ್ಕಂಥದ್ದು. ಇಲ್ಲಿ ಒಂದು ಅಂಕದ ಮೂರು ಪ್ರಶ್ನೆಗಳಿವೆ, ಹಾಗಾಗಿ ಒಟ್ಟು ಅಂಕಗಳು ಮೂರು. ಇಲ್ಲಿ ಒಂದನೇ ಪ್ರಶ್ನೆ ಭಾಗಲಬ್ಧ ಸಂಖ್ಯೆಗಳ ಸಂಕಲನದ ಅನನ್ಯತಾಂಶ, ಇದು ಸುಲಭಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ. ಉತ್ತರ ಒಂದು ಸೊನ್ನೆ ಮೈನಸ್ ಒಂದು ಒನ್ ಬೈ ಟು.
ಎರಡನೇ ಪ್ರಶ್ನೆ, ಯಾವುದೇ ಎರಡು ಭಾಗಲಬ್ಧ ಯಾವುದೇ ಎರಡು ಭಾಗಲಬ್ಧ ಸಂಖ್ಯೆಗಳ ಮೊತ್ತವು ಯಾವುದೇ ಎರಡು ಭಾಗಲಬ್ಧ ಸಂಖ್ಯೆಗಳ ಮೊತ್ತವು ಏದು ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆಗಳು, ಸ್ವಾಭಾವಿಕ ಸಂಖ್ಯೆಗಳು. ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಕ್ರಮಾಕ್ಷರದೊಡನೆ ಬರೀತಕ್ಕಂಥ ಇದು ಸಾಧಾರಣಕ್ಕೆ ಇರುವಂತ ಪ್ರಶ್ನೆ. ಸುಲಭ, ಸಾಧಾರಣ ಮತ್ತು ಕಠಿಣ. ಮೂರನೇದು, ಯಾವುದೇ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ಇರುವ ಭಾಗಲಬ್ಧ ಸಂಖ್ಯೆಗಳ ಸಂಖ್ಯೆಯು ಜೀರೋ, ಒಂದು, ಎರಡು ಅಸಂಖ್ಯಾತ ಅಂತ ಇದೆ. ಈಗ ಇದರಲ್ಲಿ ಕೂಡ ಉತ್ತರವನ್ನು ಆಯ್ಕೆ ಮಾಡಿಕೊಳ್ತಕ್ಕಂಥದ್ದು. ಇನ್ನು ಎರಡನೇ ಪ್ರಶ್ನೆ ಕೇವಲ ನೇರವಾಗಿ ಉತ್ತರವನ್ನ ಒಂದು ಅಂಕದ ಮೂರು ಪ್ರಶ್ನೆ. ನಾಲ್ಕನೇ ಮೈನಸ್ ಎರಡು ಮತ್ತು ನಾಲ್ಕು ಇವುಗಳನ್ನ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ ಸುಲಭಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ. ಮೈನಸ್ ಹದಿಮೂರು ಒಂದು ಪೂರ್ಣ ಸಂಖ್ಯೆ ಅಲ್ಲ, ಕಾರಣ ಕೊಡಿ, ಇದು ಸಾಧಾರಣಕ್ಕೆ ಇರ್ತಕ್ಕಂಥ ಪ್ರಶ್ನೆ. ಇನ್ನು ಆರನೇದು, ಎರಡು ಭಾಗಲಬ್ಧ ಸಂಖ್ಯೆಗಳ ಗುಣಲಬ್ಧವು ಮೈನಸ್ ಎಂಟು ಆಗಿದೆ, ಒಂದು ಸಂಖ್ಯೆ ಮೈನಸ್ ಹತ್ತು ಆದ್ರೆ ಮತ್ತೊಂದನ್ನ ಕಂಡುಹಿಡಿರಿ, ಸಾಧಾರಣಕ್ಕೆ ಇರತಕ್ಕಂಥ ಪ್ರಶ್ನೆ. ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಎರಡು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಅಂಕಗಳು ಎಷ್ಟಿಲ್ಲಿ ಆರು. ಏಳನೇ ಪ್ರಶ್ನೆ, ಸಂಕಲನ ಮತ್ತು ವ್ಯವಕಲನಗಳ ಮೇಲೆ ಗುಣಾಕಾರದ ವಿತರಣಾ ನಿಯಮವನ್ನು ಬರೆಯಿರಿ, ಸುಲಭಕ್ಕೆ ಸಂಬಂಧಪಟ್ಟಿರುವ ಪ್ರಶ್ನೆ. ಎಂಟನೇ, ಲೆಕ್ಕದ ಎಡಭಾಗ ಮತ್ತು ಬಲಭಾಗಗಳನ್ನು ಪ್ರತ್ಯೇಕವಾಗಿ ಬಿಡಿಸಿ ಭಾಗಲಬ್ಧ ಸಂಖ್ಯೆಗಳ ಗುಣಾಕಾರದ ಪರಿವರ್ತನೆಯ ಪರಿವರ್ತನಾ ಗುಣವನ್ನ ಪರೀಕ್ಷಿಸಿ. ಇದು ಕೂಡ ಸಾಧಾರಣಕ್ಕೆ ಇರ್ತಕ್ಕಂಥದ್ದು. ಇಲ್ಲಿ ಪ್ರಶ್ನೆಯನ್ನು ಇಲ್ಲಿ ಕೂಡ ಎಡಭಾಗ ಮತ್ತು ಬಲಭಾಗ ಸಪರೇಟ್ ಆಗಿ ಬಿಡಿಸಿ ಗುಣಾಕಾರದ ಪರಿವರ್ತನೆ ಗುಣ ಆದ ಎನ್ನತಕ್ಕಂಥ ಪರೀಕ್ಷೆಯನ್ನು ಮಾಡಬೇಕು. ಇನ್ನ ಒಂಬತ್ತನೇದು, ಲೆಕ್ಕದ ಎಡ ಮತ್ತು ಬಲಭಾಗಗಳನ್ನು ಪ್ರತ್ಯೇಕವಾಗಿ ಬಿಡಿಸಿ ಭಾಗಲಬ್ಧ ಸಂಖ್ಯೆಗಳ ಸಂಕಲನದ ಪರಿವರ್ತನೆ ಗುಣ ಆದೇನಂತ ಇದನ್ನ ಚೆಕ್ ಮಾಡಬೇಕು ಅನ್ನುವಂಥದ್ದು. ಇದು ಕೂಡ ಸಾಧಾರಣ. ಒಂದು ಪ್ರಶ್ನೆ, ಏಳನೇ ಪ್ರಶ್ನೆ ಸುಲಭಕ್ಕೆ, ಎಂಟನೇದು ಸಾಧಾರಣ, ಒಂಬತ್ತನೇದು ಸಾಧಾರಣಕ್ಕೆ ಇರ್ತಕ್ಕಂಥ ಪ್ರಶ್ನೆ. ಇನ್ನು ನಾಲ್ಕನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿರಿ. ಮೂರು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಒಂಬತ್ತು ಅಂಕಗಳು. ಹತ್ತನೇ ಪ್ರಶ್ನೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ಇದರ ಬೆಲೆಯನ್ನ ಕಂಡುಹಿಡ್ರಿ, ಇದು ಸಾಧಾರಣಕ್ಕೆ ಇರುವಂತ ಪ್ರಶ್ನೆ. ಹನ್ನೊಂದನೇ ಪ್ರಶ್ನೆ, ಇದರ ಬೆಲೆಯನ್ನ ಕಂಡುಹಿಡ್ರಿ, ಇದು ಕೂಡ ಸಾಧಾರಣಕ್ಕೆ ಇರ್ತಕ್ಕಂಥ ಪ್ರಶ್ನೆ. ಹನ್ನೆರಡನೇದು ಸುಲಭಕ್ಕೆ ಇರ್ತಕ್ಕಂಥ ಪ್ರಶ್ನೆ, ಸುಲಭ. ಆದ್ರೆ ಇಲ್ಲಿ ಸುಲಭದಲ್ಲಿ ಮೂರು ಅಂಕದ ನೇರವಾಗಿ ನಾವು ಪ್ರಶ್ನೆ ಇರದೇ ಇರುವುದರಿಂದ, ಅಂದ್ರೆ LBA ದಲ್ಲಿ ಕೊಡದೇ ಇರೋದ್ರಿಂದ ಒಂದು ಅಂಕದ ತೆಗೆದುಕೊಂಡು ಅದನ್ನು ಒಟ್ಟು ಮೂರು ಅಂಕಗಳಿಗೆ ಪರಿವರ್ತನೆ ಮಾಡಲಾಗಿದೆ. ಒಂದನೇ, ಭಾಗಲಬ್ಧ ಸಂಖ್ಯೆಗಳ ಗುಣಾಕಾರದ ಅನ್ಯೋನ್ಯತಾಂಶ ಬರೆಯಿರಿ. ಭಾಗಲಬ್ಧ ಸಂಖ್ಯೆಯನ್ನು ವ್ಯಾಖ್ಯಾನಿಸಿ. ಐದು ಮೈನಸ್ ಬ್ರಾಕೆಟ್ ಮೈನಸ್ ತ್ರೀ ಮತ್ತು ಮೈನಸ್ ಮೂರು ಮೈನಸ್ ಐದು ಇದರ ಬೆಲೆಯನ್ನ ಕಂಡುಹಿಡ್ರಿ. ಇದು ಸುಲಭಕ್ಕೆ ಇರ್ತಕ್ಕಂಥ ಪ್ರಶ್ನೆ. ಇನ್ನು ಪ್ರಶ್ನೆ ಸಂಖ್ಯೆ ಐದು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು ನಾಲ್ಕು. ಇದು ಕಠಿಣಕ್ಕೆ ಇರ್ತಕ್ಕಂಥ ಪ್ರಶ್ನೆ. ಸುಲಭ, ಸಾಧಾರಣ, ಕಠಿ ಕಠಿಣ ಇರ್ತಕ್ಕಂಥದ್ದು. ಇದು ನಾಲ್ಕು ಅಂಕದ ಕಠಿಣ. ಹದಿಮೂರನೇ ಪ್ರಶ್ನೆ, ಎ ಬಿ ಮತ್ತು ಸಿ ಎಂಬ ಮೂರು ಭಾಗಲಬ್ಧ ಸಂಖ್ಯೆಗಳಲ್ಲಿ ಎ ಬೆಲೆ ಕೊಟ್ಟಿದ್ದಾರೆ, ಬಿ ಬೆಲೆ, ಸಿ ಬೆಲೆ ಕೊಟ್ಟಿದ್ದಾರೆ. ಆದರೆ A plus bracket B plus C is equal to A plus B plus C ಸಂಕಲನದ ಸಹವರ್ತನ ಗುಣವನ್ನ ಇಲ್ಲಿ ಪರೀಕ್ಷಿಸಬೇಕು. ಇಲ್ಲಿ ಗುಣಾಕಾರದ ಸಹವರ್ತನ ಗುಣವನ್ನ ಇವೆರಡು ಗುಣಗಳನ್ನ ಈ ಬೆಲೆಗಳನ್ನು ತೆಗೆದುಕೊಂಡು ಅದನ್ನ ಪರೀಕ್ಷೆಯನ್ನ ಮಾಡ್ತಕ್ಕಂಥ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ಐದನೇ ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಬರುವಂತಹ ಗಣಿತ ಮತ್ತು ವಿಜ್ಞಾನ ವಿಷಯಗಳಿಗೆ ಸಂಬಂಧಪಟ್ಟಿರುವಂತೆ ಈ LBA ಆಧಾರಿತವಾಗಿರ್ತಕ್ಕಂಥ ಘಟಕವಾರು ಕಿರು ಪರೀಕ್ಷೆಗಳ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪಿ ಡಿ ಎಫ್ ಲಿಂಕ್ ಅನ್ನು ಕೂಡ ಇರುತ್ತೆ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.